ಮಾವಿನ ತೋಪಿನಲ್ಲಿ ಯಾರೂ ಇಲ್ಲದನ್ನ ಗಮನಿಸಿದಂತಹ ಖತರ್ನಾಕ್ ಖದೀಮರು ಸುಮಾರು ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಮಾವಿನ ಹಣ್ಣುಗಳನ್ನು ಕದ್ದು ಚಿಂತಾಮಣಿ ತಾಲೂಕಿನ ಮಾಡಿಕೆರೆ ಕ್ರಾಸ್ ಬಳಿಯಲ್ಲಿರುವಂತಹ ಮಾವಿನ ಮಂಡಿಗೆ ಹಾಕಿ ಹೋಗಿರುವಂತಹ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆ ಬತ್ತಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೆ ಬತ್ತಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿನ ಹತ್ತು ಎಕರೆ ಮಾವಿನ ತೋಟವನ್ನು ಮುರುಗಮಲ್ಲ ಗ್ರಾಮದ ವಾಸಿ ಹಾಜಿ ಅನ್ಸರ್ ಖಾನ್ ಅವರು ಖರೀದಿಯನ್ನ ಮಾಡಿದರು. ಹಾಲಿ ಮಾವಿನ ಫಸಲು ಬಂದಿದ್ದು ಪ್ರತಿದಿನ ತೋಟದ ಬಳಿಯಲ್ಲಿ ಹೋಗಿ ತೋಟವನ್ನ ನೋಡಿಕೊಂಡು ಬರ್ತಾ ಇದ್ರು. ಆದರೆ ಇಂದು ತೋಟದ ಕಡೆ ಹೋದಾಗ ಕಳ್ಳರು ಮಾವಿನಕಾಯಿಗಳನ್ನು ಕದ್ದಿರುವಂಥದ್ದು ಬೆಳಕಿಗೆ ಬಂದಿದೆ. ಈ ಬಗ್ಗೆ ಮಾಡಿಕೆರೆ ಕ್ರಾಸ್ ಬಳಿಯಲ್ಲಿರುವಂತಹ ಅಮರನಾಥ ಎಂಬುವರ ಮನೆಯಲ್ಲಿ ಕಳ್ಳತನ ಆಗಿರುವಂತಹ ಮಾವಿನಕಾಯಿಗಳ ಚೀಲಗಳು ಕಂಡು ಬಂದಿರುವಂಥದ್ದು. ಈ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ.
अरे भाई ये पकड़ लो। अरे थोड़ा
ಅನ್ಸರ್ ಖಾನು
देखला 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 बोलो।
ಅನ್ಸರ್ ಖಾನ್ ಮುರುಗಮಲ್ಲ ಮಾವಿನಕಾಯಿ ವ್ಯಾಪಾರದಿಂದ ಜೀವನ ಮಾಡ್ತಾ ಬಂದಿರ್ತೀನಿ. ನಮ್ಮದು ಬಾರ್ಲಹಳ್ಳಿ ಹತ್ರ ಎಬ್ರಿ ಹತ್ರ ಒಂದು ಮಾವಿನ ತೋಟ ಇರುತ್ತೆ. ಹಲವಾರು ಸಲ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ಹೋಗ್ತಾಯಿದ್ರು ಮಾವಿನಕಾಯಿ. ನಿನ್ನೆ ರಾತ್ರಿ ಒಂದು ಎಂಟು ಜನ ಗುಂಪು ಟೆಂಪೋ ಅಲ್ಲಿ ಬಂದು ಪೂರ್ತಿ ತೋಟ ಕಿತ್ಬಿಟ್ಟಿದ್ದಾರೆ. ಬೆಳಗ್ಗೆ ನಾನು ಹೋಗ್ತಾನೆ ಎಲ್ಲರೂ ಓಡೋದ್ರು. ಅವ್ರು ಹಿಂಬಾಲಿಸ್ಕೊಂಡು ನಾವು ಹೋಗೋವರೆಗೂ ನಮಗೆ ಮಾವಿನಕಾಯಿಗಳಿಂದ ಹೊಡಿಯೋಕ್ಕೆ ಬಂದರು. ನಾನು ಬೇರೆಯವ್ರಿಗೆ ನಮ್ಮ ಅಣ್ಣನಿಗೆ ಅವ್ರಿಗೆ ಕರ್ಕೊಂಡು ಹೋಗೋವರೆಗೂ ಮಂಡಿಯಲ್ಲಿ ಕಾಯಿ ಇಳಿಸ್ಬಿಟ್ಟು ಓಡೋಗಿದ್ದಾರೆ. ಆವಾಗ ಮಂಡಿ ಮಾಲೀಕನ ಹೋಗಿ ನಾವು ಡಬಲ್ ಒನ್ ಟು ಫೋನ್ ಮಾಡಿಬಿಟ್ಟು ಬೇರೆ ಕಡೆ ಇದ್ದು ಮಂಡಿ ಮಾಲೀಕ ಬರಲಿ ಅಂತ ವೆಯ್ಟ್ ಮಾಡಿದ್ರು. ಮಂಡಿ ಮಾಲೀಕ ಬಂದಮೇಲೆ ಡಬಲ್ ಒನ್ ಟು ಅವರು ನಾವಿಬ್ಬರು ಹೋಗಿ ಅವ್ರನ್ನ ವಿಚಾರಣೆ ಮಾಡಿದ್ರು. ಈ ಮಾವಿನಕಾಯಿ ಯಾರು ತಂದಿರೋದು ಏನು ಅಂತ ಹೇಳಿದ್ರೆ, ಇಂಥವ್ರ ಮಾವಿನಕಾಯಿ ನಮ್ಮ ತಂದು ಹಾಕಿ ನಿಮ್ಮ ಮಂಡಿಯಲ್ಲಿ ಮಾವಿನಕಾಯಿ ಹಾಕಿದ್ದೀವಿ ಅಂತ ಹೇಳಿದ್ರು. ನಾನು ಅದು ನೋಡೋಕೆ ಬಂದಿದ್ದೀನಿ, ಅದು ಚೀಲಗಳು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು. ಸರಿ, ಇವ್ರು ಎಷ್ಟು ದಿವಸದಿಂದ ನಿಮ್ಗೆ ತಂದು ಹಾಕ್ತಾ ಇದ್ದಾರೆ ಅಂದರೆ ಒಂದು ತಿಂಗಳಿಂದ ತಂದು ಹಾಕ್ತಾ ಇದ್ದಾರೆ, ಎಲ್ಲ ನಾನು ಮಾರ್ಕೊಡ್ತಾ ಇದ್ದೀನಿ ಅಂತ ಹೇಳಿದೆ ಹೇಳಿದ್ರು ಅವರು. ಈ ನಮ್ಮ ತೋಟ ಸುಮಾರು ನಮಗೆ ಒಂದು ಹತ್ತು ಲಕ್ಷವರೆಗೂ ನಷ್ಟ ಆಗಿದೆ. ಹನ್ನೆರಡು ಎಕರೆ ತೋಟ ಅದು. ಈವರೆಗೂ ಕಿತ್ಕೊಂಡೋಗಿ ಕಿತ್ಕೊಂಡೋಗಿ ಸುಮಾರು ಹತ್ತು ಲಕ್ಷ ನಮ್ಗೆ ನಷ್ಟ ಆಗಿದೆ. ಮತ್ತು ಈ ಮಂಡಿ ಮಾಲೀಕನಿಗೆ ವಿಚಾರಿಸಿದಾಗ, ಇಲ್ಲಪ್ಪ ಅವರು ಒಂದು ತಿಂಗಳಿಂದ ನಮ್ಗೆ ತಂದು ಹಾಕ್ತಾ ಇದ್ದಾರೆ ಮಾವಿನಕಾಯಿಗಳು ಅಂತ ಹೇಳಿದಾಗ ಅವ್ರ ಫೋನ್ ನಂಬರು ಅವ್ರ ಅಡ್ರೆಸ್ ಎಲ್ಲನೂ ಕೊಟ್ಟಿದ್ದಾರೆ. ಅದನ್ನು ಇದು ಮಾಡಿಬಿಟ್ಟು ನಾವು ಗ್ರಾಮಾಂತರ ಠಾಣೆಗೆ ಬಂದು ಅವ್ರ ಮೇಲೆ ಎಫ್ I R ಮೊಕದ್ದಮೆ ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು ಕೂಲಿಯವ್ರಿಗೆ ಇಟ್ಟರೆ ಕಾವಲಿ ಇಕ್ಕಕ್ಕೆ ಹೋದರೆ ಜನ ಇವರು ಹದಿನೇಳು ಹತ್ತು ಜನ ಹದಿನೈದು ಜನ ಬರ್ತಾರೆ, ನಮಗೆ ಸಾಯಿಸೋಕ್ಕೆ ಹಿಂದಕ್ಕೆ ಹೋಗಲ್ಲ ಅಂತ ಯಾವ ಕೂಲಿಯವರೂ ಅಲ್ಲಿ ಕಾವಲಿ ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ಇವರನ್ನು ಕ್ರಮ ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ, ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕಂತ ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಗೆ ಬಂದು ದೂರು ನೀಡಿರ್ತೀವಿ.
ಮಾವಿನ ಹಣ್ಣು ಎಲ್ಲಿ ಎಷ್ಟು ಇತ್ತು? ಮಾವಿನ ಹಣ್ಣು ಎಷ್ಟು ಕೆ ಜಿ ಇತ್ತು?
ಈಗ ಸುಮಾರು ಇವತ್ತು ಕಿತ್ತಿರೋದು ಒಂದು ಟನ್ವರೆಗೂ, ಟನ್ ಮೇಲೆವರೆಗಿದೆ. ಮಂಡಿಯಲ್ಲೇ ಇದೆ, ಮೂಟೆಯಲ್ಲಿ ಕಿತ್ಕೊಂಡು ಬಂದಿರ್ತಾರೆ. ಇದಕ್ಕೆ ಮೇನ್ ಶಾಮಿಲ್ ಮಂಡಿಯವರು ಇರ್ತಾರೆ. ಯಾಕಂದರೆ ನಾನು ಒಂದು ವ್ಯಾಪಾರ ಸಹ
ಯಾವ ಮಂಡಿ?
ಅಮರ್ನಾಥ್ ಮಂಡಿ ಮಾಡಿಕೆರೆ ಕ್ರಾಸಲ್ಲಿ, ಅಮರ್ನಾಥ್ ಅಂತ ಅಮರ್ನಾಥ್ ಅನ್ನೋರು ಮಾಡಿಕೆರೆ ಕ್ರಾಸಲ್ಲಿ ಇದೆ ಮಂಡಿ, ಆ ಮಂಡಿಯಲ್ಲಿ ಹಾಕಿರ್ತಾರೆ. ಯಾಕಂದರೆ ಮಂಡಿಯವರು ವಿಚಾರಿಸ್ತಾರೆ ಆ ಕಾಯಿ ಹೆಂಗೆ ಬಂದಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಆ ಕಾಯಿ ಬಂದಿರೋದು ನೋಡಿ ಅವರು ಗಮನಿಸ್ಬೇಕು. ಯಾರು ಮೂಟೆಗಳು ತಂದರೆ ಇದು ತಂದು ತಗೊಳ್ಳೋದಿಲ್ಲ.
ಎಷ್ಟು ಜನ ಇದ್ದಾರೆ ಅವರು?
ಈ ಅವರು ಒಂದು ಎಂಟು ಜನ ಮೇಲೆ ಇದ್ದಾರೆ, ಹೆಂಗಸರು ಇದ್ರು ಇದರಲ್ಲಿ. ನಾವು ಇದು ಮಾಡೋಕ್ಕೆ ಹೋದಾಗ ಮಾವಿನಕಾಯಿಗಳು ತಗೊಂಡು ಹೊಡೆದು ನಾನು ಒಬ್ಬನೇ ಹೋಗಿದ್ದಿದ್ದು. ಅದಕ್ಕೋಸ್ಕರ ನಾನು.